ಕೇಂದ್ರ ಸರ್ಕಾರ 11 ವರ್ಷಗಳಿಂದ ವಿವಿಧ ಜನಪರ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದು, ಇದರ ಹಿನ್ನೆಲೆಯಲ್ಲಿ 11 ವರ್ಷಗಳಿಂದ ಮಾಡಿದ ಸಾಧನೆಗಳ ಪರಿಚಯವನ್ನು ಪ್ರತಿಯೊಂದು ಬೂತ್ ಮಟ್ಟದ ವ್ಯಕ್ತಿಗೂ ತಲುಪಿಸುವುದು ಕಾರ್ಯಕರ್ತರಾದ ನಿಮ್ಮ ಮತ್ತು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಬಿಜೆಪಿ ಪಕ್ಷದ ಮುಖಂಡ ಜಿಎನ್ ವೇಣುಗೋಪಾಲ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಸಿ ನೆಡುವುದು, ಪ್ರತಿ ಹಳ್ಳಿಯಲ್ಲಿಯೂ ಯೋಗ ದಿನವನ್ನು ಆಚರಿಸುವುದು ಅತ್ಯಂತ ಪ್ರಮುಖ ಕೆಲಸವಾಗಿದ್ದು, ಇದರಿಂದ ಜನರ ಆರೋಗ್ಯ ಉತ್ತಮಗೊಳ್ಳುವುದರ ಜೊತೆಗೆ ಪರಿಸರ ಸಂರಕ್ಷಣೆಯು ಉತ್ತಮಗೊಂಡು ಉತ್ತಮ ವಾತಾವರಣ ನಿರ್ಮಾಣಗೊಳ್ಳುತ್ತದೆ ಎಂದು ತಿಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ 11 ವರ್ಷದ ಅವಧಿಯಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಲಭಿಸುವಂತೆ ಮಾಡಿದ್ದು, ಇಂದು ದೇಶವನ್ನು ವಿಶ್ವಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದರು. ಸ್ವ ಉದ್ಯೋಗ, ಜನಧನ್, ಕೈಗಾರಿಕಾ ಹಬ್, ಕೌಶಲ್ಯ ಭಾರತ, ಮೇಕ್ ಇನ್ ಇಂಡಿಯಾ ಇತ್ಯಾದಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ದೇಶದಲ್ಲಿನ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದರ ಜೊತೆಗೆ ದೇಶದಲ್ಲಿಯೇ ಕೈಗಾರಿಕೆ ಸ್ಥಾಪನೆಯಾಗುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದರು. ಚಿಂತಾಮಣಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ ಮತ್ತು ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಪೈ ಮಾತನಾಡಿ, ದೇಶದ ಅಭಿವೃದ್ಧಿಗಾಗಿ ಪಕ್ಷಭೇದವಿಲ್ಲದೆ ಯಾವುದೇ ಯೋಜನೆ ಜಾರಿಗೊಳಿಸಿದರೂ ಅದು ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದು, ಆಧುನಿಕ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಮತ್ತು ಯುದ್ಧೋಪಕರಣಗಳ ತಯಾರಿ, ಚಂದ್ರಯಾನ ಹಾಗೂ ಸ್ವ ಉದ್ಯೋಗಗಳಿಗೆ ಬ್ಯಾಂಕ್ ಸಾಲಗಳನ್ನು ನೀಡುವುದರ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನೆರವಾಗಿದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷವು ತಾಲೂಕಿನಲ್ಲಿ ಬಲಿಷ್ಠಗೊಂಡು ಮುಂದೊಮ್ಮೆ ದೇವನಹಳ್ಳಿ ವೇಣುಗೋಪಾಲ್ ಎಂಎಲ್ಎ ಆಗಿ ಆಯ್ಕೆಗೊಳ್ಳುವ ಕಾಲ ಸನ್ನಿಹಿತವಾಗಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. 11 ವರ್ಷಗಳ ಕೈಪಿಡಿಯನ್ನು ನಗರ, ತಾಲೂಕು, ಹೋಬಳಿ ಸೇರಿದಂತೆ ಬೂತ್ ಮಟ್ಟದವರೆಗಿನ ಕಟ್ಟಕಡೆಯ ವ್ಯಕ್ತಿಗೂ ಲಭಿಸುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಬೇಕಾದ ಜವಾಬ್ದಾರಿ ಕಾರ್ಯಕರ್ತರ ಮೇಲಿದೆ ಎಂದರು. ಇನ್ನು ಇತ್ತೀಚೆಗೆ ನಡೆದ ಅಹಮದಾಬಾದ್ ವಿಮಾನ ದುರಂತ, ಮೃತಪಟ್ಟ 241 ಮಂದಿ ಪ್ರಯಾಣಿಕರು ಮತ್ತು ಆರ್ಸಿಬಿ ವಿಜಯೋತ್ಸವದಲ್ಲಿ 11 ಮಂದಿ ಅಭಿಮಾನಿಗಳು ಮೃತಪಟ್ಟಿದ್ದರ ಹಿನ್ನೆಲೆಯಲ್ಲಿ ಮೌನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಭಾಯ್, ಪ್ರಧಾನ ಕಾರ್ಯದರ್ಶಿ ಕೋಟಲೆ ಮಂಜುನಾಥ್, ಮುಖಂಡರಾದ ರಾಜಶೇಖರ ರೆಡ್ಡಿ, ಪಾಲೇಪಲ್ಲಿ ಶಿವರೆಡ್ಡಿ, ಗಾಜಿಲ್ ಶಿವ, ಭಾಗ್ಯಮ್ಮ, ಪಂಕಜ, ವಿವಿಧ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
11 ವರ್ಷಗಳ ಮೋದಿಯವರ ಸಾಧನೆ, ಪರಿಸರ ದಿನಾಚರಣೆ, ಬಿಜೆಪಿ ಸಂಸ್ಥಾಪಕರ ಆದಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಜನ್ಮ ದಿನಾಚರಣೆ, ಬಲಿದಾನ ಹಾಗೂ ಸನಾತನ ಧರ್ಮವಾದಂಥ ಯೋಗ ಡೇ.
ಪ್ರತಿಯೊಂದು ಆಚರಣೆ ಮಾಡುವಂಥ ಸಂದರ್ಭ ಬಂದಿದೆ. ಈ ಸಂದರ್ಭ ಅನುಸಾರವಾಗಿ ನಾವು ಯಾವ್ಯಾವ ದಿನಾಂಕ ಯಾವ್ಯಾವ ಥರ ಮಾಡಬೇಕು, ಸಸಿ ನೆಡೋ ಕಾರ್ಯಕ್ರಮ, ಪರಿಸರ ದಿನಾಚರಣೆ ದಿವಸ ಆ ಸಸಿಗಳನ್ನ ತರಿಸುವಂಥ ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಅವ್ರವ್ರ ಪಂಚಾಯತಿಗಳಿಗೆ ಏನು ಬೇಕೋ ಅವರು ತಗೊಂಡು ನೆಡುವಂಥ ಕಾರ್ಯಕ್ರಮ ಆಗಬೇಕು. BJP ವತಿಯಿಂದ ಹಳ್ಳಿ ಹಳ್ಳಿಯಲ್ಲೂ ನಮ್ಮ ಕಾರ್ಯಕರ್ತರು ಸಸಿ ನೆಟ್ಟು, ಎಷ್ಟು ಜನ ಕಾರ್ಯಕರ್ತರಿದ್ದಾರೆ ಅವರು ಒಂದು 50 ಸಸಿಯನ್ನು ನಿಮ್ಗೆ ಬೇಕಾ ನಮ್ಗೆ ಕಳಿಸುವಂಥ ಪ್ರೋಗ್ರಾಮ್ ಮಾಡ್ತೀನಿ. ದಯವಿಟ್ಟು ಅದನ್ನು ನೆಡುವಂಥ ಕಾರ್ಯಕ್ರಮ ಮಾಡಬೇಕು. ಶ್ಯಾಮ್ ಮುಖರ್ಜಿ ಕೊಡ್ತಾರೆ. ಆದ್ದರಿಂದ ಇವತ್ತು ನಾವು ನರೇಂದ್ರ ಮೋದಿಯವರ ಸಾಧನೆಗಳು ಎಲ್ಲ ರಂಗದಲ್ಲೂ, 11 ರಂಗದಲ್ಲಿ ನೀವು ಓದಿ, ನೀವು ಓದಿದ್ರೆ ಗೊತ್ತಾಗುತ್ತೆ ಹೇಳೋದಕ್ಕಿಂತ. ಎಲ್ಲ ರಂಗದಲ್ಲೂ ಯಾವುದೇ ಒಂದರಲ್ಲೂ ಬಿಟ್ಟಿಲ್ಲ. ದೇಶ ಅಭಿವೃದ್ಧಿ ಹೊಂದುವಂತ ಯಾವುದೇ ಒಂದು ಇದರಲ್ಲೂ ಬಿಟ್ಟಿಲ್ಲ. ಯುವಕರಲ್ಲಿ ಇವತ್ತು ಯುವಕರಿಗೆ ಉದ್ಯೋಗ ಸಿಗಬೇಕು, ಮಹಿಳೆಯರಿಗೆ ಉದ್ಯೋಗ ಸಿಗಬೇಕು, ರೈತರಿಗೆ ಹಣ ದುಡ್ಡಾಗಬೇಕು, ಇವತ್ತು ಭಾರತದಲ್ಲಿರುವಂಥ ಪ್ರಜೆಗಳಿಗೆ ಆರೋಗ್ಯ ಸಿಗಬೇಕು, ಕಟ್ಟ ಕಡೆಯವರೆಗೂ ಊಟ ಸಿಗಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ ಕೊಡ್ತಾ ಇರೋದೇ ಇವ್ರು ಹಂಚ್ತಾ ಇರೋದು. ಪ್ರತಿ ಮನುಷ್ಯನಿಗೂ ಇವತ್ತು 5 ಕೆಜಿ ಅಕ್ಕಿ, ಮನೆಯಲ್ಲಿ ಐದು ಜನ ಇದ್ರೆ ಐದು ಜನ 25 ಕೆಜಿ ಅಕ್ಕಿನೇ ಖಾಲಿ ಆಗೋದು. ಇವತ್ತು ಇವರು ಇನ್ನು 5 ಕೆಜಿ ಕೊಡ್ತೀನಿ ಅಂತ ಹೇಳಿ ಡಿಪೋಗಳ ಕೊಟ್ಟರು, 5 ಕೆಜಿ ಮಾರ್ಕೊಳೋ ಅಂತ ಪರಿಸ್ಥಿತಿ ಬರ್ತಾ ಇದೆ. ಆದ್ರಿಂದ ನಾವು ಈ 11 ವರ್ಷಗಳ ಸಾಧನೆಗಳ ಬುಕ್ಕು, ಇದ್ರ ಕೈಪಿಡಿನ ಬಿಡುಗಡೆ ಮಾಡಿ ಒಂದು ಪಾಂಪ್ಲೆಟ್ ಮುಖಾಂತರ ಎಲ್ಲ ಮನೆಗಳಿಗೂ ನಿಮ್ ನಿಮ್ ಪಂಚಾಯತಿ ಲೆವೆಲ್ಲು ನಾವು ಬೂತ್ ಮಟ್ಟ ಕಾಪಾಡ್ಕೊಬೇಕು. ನಾನು ಈ ಪಂಚಾಯತಿಯಲ್ಲಿ ಇದ್ದೀನಿ, ನಾನು ಈ ಬೂತಲ್ಲಿ ಇದ್ದೀನಿ, ನಾನು ಈ ಜಿಲ್ಲೆ ಈ ಹೋಬಳಿಯಲ್ಲಿ ಇದ್ದೀನಿ, ನಿನ್ ಹೋಬಳಿ, ನಿನ್ ಬೂತು, ನಿನ್ ಮನೆ ಪ್ರತಿಯೊಬ್ಬರು ಸೇರ್ಕೊಳ್ಳುವಂತ ಕೆಲಸ ಮಾಡೋಣ. ಒಂದ್ ಕಡೆನಿಂದನೂ, ಒಂದು ಪಂಚಾಯತಿನಿಂದನೂ, ಹಳ್ಳಿನಿಂದನೂ ಬರೋಣ. ಈ ಪ್ರೋಗ್ರಾಮ್ಗಳು ತಿಳಿಸ್ಕೊಂತ ಸೇರ್ಪಡೆ ಕಾರ್ಯಕ್ರಮಗಳನ್ನ ಯಾರು ಬರ್ತಾರೋ ಯುವಕರು ಸೇರ್ಪಡೆ ಮಾಡ್ಕೊಬೇಕು. ನಾವು ಸೇರ್ಪಡೆ ಮಾಡ್ಕೊಂತ ನೆಕ್ಸ್ಟ್ ಅವ್ರು ನಾವು ಮಾತಾಡೋಣ. ಈ ಪದಾಧಿಕಾರಿಗಳನ್ನ ಪೋಸ್ಟ್ ತಗೊಂಡು ಯಾರ್ಯಾರು ಪದಾಧಿಕಾರಿಗಳಾಗಬೇಕು, ನಾನು ಈ ಪಕ್ಷದಲ್ಲಿ ದುಡಿತೀನಿ ಅನ್ನೋ ಎಲ್ಲ ಪದಾಧಿಕಾರಿಗಳಾಗಿ ವ್ಯವಸ್ಥೆ ಮಾಡೋಣ. ಅವ್ರಿಗೆ ಒಂದೊಂದು ಉನ್ನತ ಹುದ್ದೆ, ಒಂದು ಪಂಚಾಯಿತಿ ಅಧ್ಯಕ್ಷರುಗಳಾಗ್ಬೋದು, ಆ ಗ್ರಾಮ ಅಧ್ಯಕ್ಷರಾಗ್ಬೋದು, ಎಲ್ಲ ಒಂದು ನಾವು ಮಾಡುವಂತ ಕೆಲಸ ಮಾಡೋಣ. ಏನೇನು ಕಮಿಟಿಗಳಿದ್ದಾವೆ ಆ ಕಮಿಟಿಗಳಲ್ಲಿ ಒಂದು ಲೀಸ್ಟ್ ಮಾಡಿ ಯಾರ್ಯಾರು ಕೂತ್ಕೊಂಡು ಯಾರ್ಯಾರು ನಾನು ಈ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀನಿ ಅನ್ನೋರು, ಈ ಪಕ್ಷಕ್ಕೆ ದುಡಿತೀನಿ ಹೇಳಿದ್ರೆ ನಾನು ಆ ಜನ ಕರ್ಕೊಂಡ್ ಬರ್ತೀನಿ. ಈ ಪಕ್ಷ ಯಾರ್ದು ಅಲ್ಲ, ನಂದು ಅಲ್ಲ, ನಾನು ಇನ್ನ ಬಂದು ನಾನು ಜೂನಿಯರ್, ಎಲ್ಲ ಸೀನಿಯರ್ಗಳಿದ್ದೀರಿ ನೀವು ಪಕ್ಷದಲ್ಲಿ. ನಾವು ಎಲೆಕ್ಷನ್ ಟೈಮಾಗ ಸೇರಿದ್ರು. ಆದ್ರಿಂದ ದಯವಿಟ್ಟು ಯಾರ್ಯಾರು ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸಿ, ಇಂಥವನಿಗಿಂತ ಹುದ್ದೆ ಕೊಡಿ, ಇಂಥವನ್ ಹಿಂಗ ಪಕ್ಷದಿಂದ ಈ ಪಕ್ಷ ಮ್ಯಾಲಕ್ಕೆ ತರ್ತಾನೆ, ಈ ಕಾರ್ಯಕ್ರಮ ನಡೆಸಬೇಕು ನಾವು.
ಯಾರು ಒಬ್ಬರೇ ಮಾಡುವಂಥದ್ದಲ್ಲ ಇದು, ಎಲ್ಲರೂ ಬಂದ್ರೆ ಎಲ್ರಿಗೂ ಸ್ವಾಗತನೇ. ಜಿಲ್ಲಾ ಅಧ್ಯಕ್ಷರು ನಮ್ಮ ಚಿಂತಾಮಣಿ ಶ್ರೀಕಲ್ ರಾಮಚಂದ್ರ ಗೌಡರನ್ನೇ ಮಾಡಿಸಿದ್ದೀರಿ. ಪಕ್ಷ ಬೆಳೀಲಿ, ಚಿಂತಾಮಣಿಗೆ ಕೊಡಿ, ನಾನು ಕೊಡೋದ್ರಿಂದ ನಮ್ಮಲ್ಲಿ ಪ್ರಬಲವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಅವರು ಪಂಚಾಯತಿ ಲೆವೆಲ್ ಬರ್ತೀನಿ, ಚಿಂತಾಮಣಿಯಲ್ಲಿ ಪಂಚಾಯತಿ ಲೆವೆಲ್ ಆಗಿ ಬಂದು ವ್ಯವಸ್ಥೆ ಮಾಡ್ತೀನಿ ಅಂದ್ರು. ನೀವು ಜಿಲ್ಲಾಧ್ಯಕ್ಷರಾಗಿ ಅಂತೇಳಿ ನನಗೆ ಆಹ್ವಾನ ಕೊಟ್ಟರು. ನನಗೆ ಬೇಡ, ದಯವಿಟ್ಟು ಬೇರೆಯವ್ರಿಗೆ ಕೊಡಿ, ಅನುಭವ ತಗೊಂಡ ಮೇಲೆ ನಾನು ಮಾಡ್ಕೊಂತೀನಿ. ನಾನು ಬಂದಿನ್ನ 2-3 ವರ್ಷ ಆಗಿದೆ, ನನ್ನಲ್ಲಿ ಅನುಭವ ಕೊರತೆ ಕಮ್ಮಿ ಇದೆ, ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ನೆಕ್ಸ್ಟ್ ನಾನು ತಗೊಂತೀನಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ಪಕ್ಷ ಬಿಜೆಪಿ ಒಬ್ಬರು ಯಾರೋ ಇಬ್ಬರು ಕಟ್ಟುವಂಥ ಕೆಲಸ ಅಲ್ಲ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ, ನಿಮ್ಮ ನಿಮ್ಮ ಹೋಬಳಿಗಳಲ್ಲಿ ನೀವು ಪಕ್ಷ ಕಟ್ಟಿದ್ರೆ ಆ ಪಕ್ಷ ಬೆಳೀತದೆ ಹೊರತು ಯಾರೋ ಒಬ್ಬ ನಾನು ಕಟ್ಟಿದೆ, ಅವನು ಒಬ್ಬ ನಾನು ಕಟ್ಟಿದೆ, ಅವನು ವೇದಿಕೆ ಮೇಲೆ ಕೂತ್ಕೊಂತಾನೆ, ಇವನು ನಾನು ಕರೆಯೋದೇ ಇಲ್ಲ, ಇವನು ಹೋಗಿ ಅವ್ನು ಮಾತಾಡಿಸ್ತಾನೆ ಲೀಡರ್ಗಳು, ಆ ಲೀಡರ್ ನನ್ನೇ ಮಾತಾಡ್ಸಲ್ಲ. ಇವೆಲ್ಲ ಕಮ್ಯುನಿಕೇಶನ್ ಗ್ಯಾಪ್ ಐತೆ. ನಾವು ನಿಮ್ಮ ಪಂಚಾಯತಿ ಲೆವೆಲ್ ಬಂದಾಗ ಯಾರು ಕೆಲಸದವ್ರು ಅಂತ ಅದ್ರಲ್ಲಿ ನಮ್ದು ತಪ್ಪು ಐತೆ. ನಾವು ಪಂಚಾಯತಿ ಲೆವೆಲ್ ಹೋದಾಗ ಎಲ್ಲ ಕಾಣಿಸ್ತದೆ. ನೀವೇ ಬೇಗ ಜವಾಬ್ದಾರಿ ಇದ್ರು ಬೇಜಾರಿದ್ರು ಬದಿಗೊತ್ತಿ ಪಕ್ಷನ ಕಟ್ಟುವಂತ ಕೆಲಸ ಮಾಡೋಣ. ಎಲ್ಲರೂ ಪಕ್ಷ ಇದ್ರೆ ನಾವೆಲ್ಲ ಇರ್ಬೋದು. ಪಕ್ಷ ಇದ್ದಿದ್ರೆ ನಾವೇನ್ ಮಾಡೋದು? ಸೆಂಟ್ರಲ್ ಅಲ್ಲಿ ಪಕ್ಷ ಇದೆ, ಯಾರೇ ಆದ್ರೂ ಏನೇ ಆದ್ರೂ ಗೋಪಿ ಏನ್ ಬೇಕಪ್ಪ ಏನ್ ಕತೆ ರಾಜ್ಯಾಧ್ಯಕ್ಷರಾಗ್ಲಿ ಮುತುವರ್ಜೆ ಕೇಳ್ತಾರೆ. ಪಕ್ಷ ಕಟ್ಟು ಇವತ್ತು ಬೆಳೆಯೋರು ಜಾಸ್ತಿ ಜನ ಇದ್ದಾರೆ. ಯಾವುದೇ ಕ್ಯಾಟಗಿರಿ ಬರಲಿ, ಯಾವುದೇ ಬರಲಿ, ಚಿಂತಾಮಣಿಯಲ್ಲಿ SC ಆಗಲಿ, ST ಆಗಲಿ, ಜನರಲ್ ಆಗಲಿ, ಲೇಡಿ ಆಗಲಿ, ಚಿಂತಾಮಣಿಯಿಂದ ನಾವು ಬಿಜೆಪಿ ಗೆಲ್ಸ್ಬೇಕು. ಇದು ಸದೃಢ ಸಂಕಲ್ಪ.
ನಾವು ಮಾಡ್ತಾ ಇರುವಂತ ಉಪಯೋಗವಾಗುವಂತ ಕೆಲಸಗಳು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಏನೇನು ಕೆಲಸಗಳು ಮಾಡ್ತಾ ಇದ್ದೀವಿ ಅವೆಲ್ಲವೂ ಕೂಡ ನಮ್ಮೆಲ್ಲರಿಗೂ ಕೂಡ ಶ್ರೀರಕ್ಷೆ ಅವೆಲ್ಲ. ಆದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಕೂಡ ಏನು ನಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇವೆಲ್ಲವೂ ಕೂಡ ಕಟ್ಟ ಕಡೆಯ ಪ್ರಜೆಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಅವ್ರು ಮಾಡಿದ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು ಅಂತ ಒಂದು ಕಾರ್ಯಾಗಾರ ಮಾಡೋದಕ್ಕೆ ಏನು ಅಧ್ಯಕ್ಷತೆ ವಹಿಸಿರ್ತಾರೆ ನಿಮ್ಮ ನೆಚ್ಚಿನ ನಾಯಕರಾದ ವೇಣುಗೋಪಾಲಣ್ಣನವರೇ. ಇಲ್ಲಿ ಏನಾಗಿದೆ ಅಂದರೆ ನರೇಂದ್ರ ಮೋದಿ 11 ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಜನರು ತಲುಪಿಸಿಲ್ಲ ನಾವು, ಅದನ್ನು ನಾವು ಎಡವಿದ್ದೀವಿ. ಅದು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎಡವಿದ್ದೀವಿ. ಯಾಕೆಂದ್ರೆ ನಮ್ಮ ಕಾರ್ಯಕರ್ತರು ಹುಮ್ಮಸ್ಸು ಸ್ವಲ್ಪ ಕಮ್ಮಿ ಇದೆ. ಆಯಾ ಬೂತಲ್ಲಿ ನಾವು ಯಾವಾಗ ಮೋದಿಜಿಯವರು ಈಗ ರೈತರಿಗೆ 6,000 ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ತಿಳಿಸ್ತಾ ಅವ್ರು ಏನು ಕೊಟ್ಟಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು ಮೋದಿಯವರ ಹಣ ಅಂತ. ಆಮೇಲೆ 5 ಕೆಜಿ ಅಕ್ಕಿ ಬರ್ತಾ ಇದೆ. ಆಮೇಲೆ ಜನಧನ್ ಔಷಧಿಗಳು ಮೆಡಿಕಲ್ ಸ್ಟೋರ್ಗಳಲ್ಲಿ 100 ರೂಪಾಯಿ ಇದ್ದರೆ 30-40% ಕಮ್ಮಿ ಇದೆ. ಆ ಮೆಡಿಕಲ್ ನೂರಾರು ಕಾರ್ಯಕ್ರಮಗಳು, ಗ್ಯಾಸ್ ಫ್ರೀ ಇರ್ಬೋದು. ಈ ಕಾರ್ಯಕ್ರಮಗಳನ್ನ ತಿಳಿಸ್ಬೇಕು ಅಂದ್ರೆ ನಾವು ಲೋಕಲಾಗಿ ಏನಿದ್ದೀವಿ ನಾವು ಬೂತ್ ಮಟ್ಟದಲ್ಲಿ ತಿಳಿಸ್ಬೇಕು. ನಾವು ಇಂದ.